ನಿಮ್ಮೂರ ನಾಟಕ ನಡೀತೈತೋ, ನಿಮ್ಮೂರ ನಾಟಕ ನಡೀತೈತೋ, ನಿಮ್ಮೂರ ನಾಟಕ ನಡೀತೈತೋ.
ಸಾಕು, ನಿಲ್ಸ. ಕೊಡಿಲೆ ಮೈಕ್ ಕೊಡು. Hello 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 hello, ಹೇಳ ಹೇಳ. Hello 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 hello, ಹೇಳ ಹೇಳ. ಹಲೋ, ಬಾರ ಇಲ್ಲಿ.
ಎಂತ ಕೊಡಿತ್ಯಾ?
ಎಂತ ಹೇಳ್ಸುದು? ಸೌಂಡ್ ಕೊಡು ಬಾಯಲ್ಲಿ.
ಬಾಯಿ ಬಿಟ್ಟು ಹೇಳ್ಬೇಡ ನೀನು, ಅಲ್ವಾ? ರಾಗಣ್ಣ ರಿಕ್ಷಾ ತಗ ಪ್ರಚಾರ ಮಾಡೋ ದುಡ್ಡು ಕೊಟ್ಟಿನಲ್ಲ, ಬಡ್ಡಿ ಮಗನ ದುಡ್ಡೆಲ್ಲ ಆಗದೆ ಎಲ್ಲ ದುಡ್ಡು? ಸೈಕಲ್ ತಗ ಬಂದ್ಕಂಡು ಏಳ್ಸ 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 ಎಂತ ಹೇಳ್ಸ್ಲಿ ನಾನು? ಆ?
ಸುಮ್ಮನಿಳಿಯ.
ದುಡ್ಡೆಲ್ಲಾಯ್ತು?
ಸಂಜೆ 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 ಸಿಕ್ತು ಸಂಜೆ.
ಎಲ್ಲ.
ಸುಮ್ಮನೆ ಬಾ ಬಾ ಬಾ, ಸೌಂಡ್ ಕೊಡು ಈಗ. Hello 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 hello, ಕಲಾಭಿಮಾನಿಗಳೇ, ಕಲಾ ಪ್ರೇಕ್ಷಕರೇ, ಕಲಾ ಬಂಧುಗಳೇ, ಇತ್ತ ಕಡೆ ಸ್ವಲ್ಪ ಲಕ್ಷ್ಯ ಕೊಡಿ. ಜುಮ್ಮನೂರಿನಲ್ಲಿ ಹಾಕಿರುವ ಭವ್ಯವಾದ ದಿವ್ಯವಾದ ರಂಗು ರಂಗಿನ ರಂಗ ಸಜ್ಜಿಕೆಯಲ್ಲಿ ಜುಮ್ಮನೂರಿನ ಅಂಧ ಮಕ್ಕಳ ಏಳಿಗೆಗಾಗಿ ಅಭಿನಯಿಸಲ್ಪಡುವಂತಹ ನಾಟಕ, ನಾಟಕದಲ್ಲೊಂದು ನಾಟಕ, ನಾಟಕದಲ್ಲೊಂದು ನಾಟಕ ಎಂಬ ಅತ್ಯಂತ ಸುಂದರವಾದ ಹಾಸ್ಯಮಯ ನಾಟಕವನ್ನು ಅಭಿನಯಿಸಿ ತೋರಿಸಲಿರುವರು ಕಲಾ ಬಂಧುಗಳೇ. ತಾವೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನಗಳಿಂದ ಸಹಕರಿಸಬೇಕಾಗಿ ವಿನಂತಿ. ಅದೇ ರೀತಿ ಈ ಒಂದು ನಾಟಕದಲ್ಲಿ ನಿಮ್ಮವರೇ ಆದಂತಹ ಶ್ರೀಯುತ ಹಾಸ್ಯ ಚಕ್ರವರ್ತಿ, ಹಾಸ್ಯ ಭಗವಾನ್, ಸಿನಿಮಾದಲ್ಲಿ ಅಭಿನಯಿಸಬೇಕು ಅಂತ ಹಂಬಲವನ್ನು ಇಟ್ಕೊಂಡಿರುವಂತಹ
ನಂದೇಳ. ನಂದೇಳ. ನಂದೇಳ.
ಹೇಳ್ತಿಲ್ಲ ಇಲ್ಲಿ. ಸಿನಿಮಾದಲ್ಲಿ ಅಭಿನಯಿಸಬೇಕು ಅಂತ ಹಂಬಲವನ್ನು ಇಟ್ಟುಕೊಂಡಿರುವಂತಹ ಶ್ರೀಯುತ ಬೊಗಳೆಯವರು ಹಾಸ್ಯ ಪಾತ್ರವನ್ನು ಅಭಿನಯಿಸಲಿದ್ದಾರೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಕಳಕಳಿಯ ವಿನಂತಿ.
ಮಗನೇ, ಬರೀ ನಿಂದೆ ಹೇಳ್ತಿದ್ರೆ ನಂದು ಹೇಳ್ತೇನೆ ನಿಮ್ಮ ಅಪ್ಪನ.
ಹೇಳ್ತ ಹುಡುಗದಾಗ.
ಬೇಗ ಹೇಳು. ಪಟ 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 ಹೇಳು.
ಅದೇ ರೀತಿ ದಿನ ಬೆಳಗಾದರೆ ತಮ್ಮ ಊರಿನಲ್ಲಿ ಗೆಂಡೆಯನ್ನು ಮಾರುವ
ರಜನಿ.
ಗಜನಿ ಈಗ ನೋಡು. ಅದೇ ರೀತಿ ತಮ್ಮ ಊರಿನಲ್ಲಿ ದಿನ ಬೆಳಗಾದರೆ ಗೆಂಡೆಯನ್ನು ಮಾರುವ ಗೆಂಡೆ ತಿಮ್ಮನವರು ತಮ್ಮ ಮುಂದೆ ಎಲ್ಲವನ್ನು ಬಿಚ್ಚಿ ತೋರಿಸಲಿದ್ದಾರೆ.
ಮಗನೇ, ಹಾಳಾದವನೇ, ಎಂತದ ಬಿಚ್ಚಿ ತೋರಿಸುದು? ಎಲ್ಲ ನಗೆಯಾಡ್ತವ್ರಲ್ಲಿ ಸರಿ ಮಾಡಿ ಹೇಳು, ಎಂತದ ಬಿಚ್ಚಿ ತೋರಿಸುದು?
ಗೆಂಡೆ ತಿಮ್ಮನವರು ಹಾಸ್ಯವನ್ನು ಹಾಸ್ಯದ ಮೂಲಕ ಬಿಚ್ಚಿ ತೋರಿಸಲಿದ್ದಾರೆ. ಕಲಾಭಿಮಾನಿಗಳೇ, ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ.
ಸಾಕು, ನೀ ಪ್ರಚಾರ ಮಾಡಿ ಸಾಕು, ನಾ ಮಾಡ್ತೇನೆ ನೋಡು. ನೋಡು, ಒಂದ್ಸಲ ಕಲ್ತ್ಕ.
ಮೈಕ್ ಚಾಲು ಮಾಡ್ಕ.
ಬಗ್ಗಿ ಸೌಂಡ್ ಕೊಡ, ಸಾಕಾಗುದಿಲ್ಲ. ಒಂಚೂರು ಸೌಂಡ್ ಕೊಡ. ಕೊಡ.
ಬಂತಾ?
ನಂಗೆ ಹೇಳ್ತಿದ್ದಿಲ್ಲ, ಇನ್ನೊಂಚೂರು.
ಬಂತಾ?
ಹಾ, ಸಾಕು ಸಾಕು ಸಾಕು. ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ, ನಿಮ್ಮೂರಿನಲ್ಲಿ ಗೆಂಡೆ ಮಾರುವ ಗೆಂಡೆ ತಿಮ್ಮನಾದ ನಾನು ನಾಳೆ ನಡೆಯುವ ನಾಟಕದಲ್ಲಿ ಹಾಸ್ಯವನ್ನು ಕೇಳ್ಕ ಕೇಳ್ಕ ಮಾತಿನ ಮೂಲಕ ಬಿಚ್ಚಿ ತೋರಿಸಲಿದ್ದಾರೆ. ಹೆಂಗೆ? ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಬನ್ನಿ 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 ಬನ್ನಿ.
ಸಾಕುಡಿತು ಮಾಡ್ದಲ್ಲ ಅವರೆಲ್ಲ ಬತ್ರು. ಗೆಂಡೆ, ಅದು ನಾಳೆ ನಾಟಕದ ಒಂದು ಡೈಲಾಗ್ ಮರ್ತೋದಂಗೆ ಆಗತ್ತೆ. ಒಂದು ಡೈಲಾಗ್ ಹೊಡಿತ್ ನಾ ಕೇಳ.
ಬೇಡ, ನಿನ್ನ ಡೈಲಾಗು ಬೇಡ, ನಿನ್ನ ಸವಾಸನೇ ಬೇಡ, ನಾನು ಬಿಟ್ಬಿಡು. ನೀ ಹೇಳುದೇ ಬೇಡ, ಸಾಧ್ಯನೇ ಇಲ್ಲ.
ಒಂದೇ ಡೈಲಾಗ್.
ಸಾಧ್ಯನೇ ಇಲ್ಲ ಹೇಳ್ದಲ್ಲ.
ಸಂಜೆ 90 ಹೇಳ್ತೆ.
ಹೆಂಗ್ ಹೇಳ್ತೀಯಾ? ಆದ್ರೆ ಬಗಳೆ, 90 ಸಾಕಾಗೋದಿಲ್ಲ, ಅದ್ರ ಮೇಲೆ 90. 8 PM ಬೇರೆ ಹತ್ರ ಬೇಡ, 8 PM ಹೇಳ್ತೀಯಾ?
ಪುಕ್ಸಟ್ಟು ಸಿಕ್ಕರೆ ನಂಗೂ ಬೇಕು, ನಮ್ಮ ಅಪ್ಪಗೂ ಬೇಕು ಅನ್ನೋ ಮಗನೇ ನೀನು.
ನೀ ಹೇಳ್ತೀಯಾ, ನಾ ಕೇಳ್ತೆ.
ಆಯ್ತು, ಹಾ.
ಹಾ, ಹೇಳು.
ಹೇಳ.
ಹೇಳು ಹೇಳು.
ಏನ್ ನಾಲಾಯಕ್ ನನ್ನ ಮಗನೇ.
ಅಲ್ಕ ನನ್ನ ಮಗನೇ, ನಂಗೆ ನಾಲ್ಕು ನನ್ನ ಮಗತ್ತೆ. ನೀನು ಡೈಲಾಗ್ ಕೇಳೋಕ್ ನಿಂತ್ಕೊಂಡಿದೆ, ನಂಗೆ ನಾಲ್ಕು ನನ್ನ ಮಗಂತಿಲ್ಲ.
ನಿಂಗಲ್ಲ ಮರ ಅದು.
ಮತ್ತೆಂತ?
ನಾಟಕದ ಡೈಲಾಗು. ಎಲ್ಲ ಆತರಿಗೆಟ್ಟ ಹನುಮಂತನ ಮರೆಯ ನೀನು.
ಪಟ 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 ಹೇಳ್ಬೇಕು, ಮಧ್ಯದಲ್ಲಿ ಗ್ಯಾಪ್ ಕೊಟ್ಟರೆ ಹಿಂಗೆ ಬಿಡ್ತಾ ಇರ್ತದೆ. ಪಟ ಪಟ ಹೇಳು.
ಸರಿ ಬಿತ್ತು.
ಹೇಳು.
ಏ ನಾಲಾಯಕ್ ನನ್ನ ಮಗನೇ, ಪವಿತ್ರವಾದ ಭರತ ಭೂಮಿಯಲ್ಲಿ ಹುಟ್ಟಿ ನನ್ನ ಸ್ನೇಹಿತನ ಸೆರೆ ಹೆಂಡತಿಯ ಸೆರಗಿಗೆ ಕೈ ಹಾಕ್ತೀಯೇನೋ?
ಬಡ್ಡಿ ಮಗನೇ, ಅವ ಯಾವಾಗ ನನ್ನ ಹೆಂಡತಿ ಸೈಡ್ ಕೈ ಹಾಕು ಬಂದಿನ? ನನ್ನ ಹೆಂಡತಿ ಪಾಪ ಮನೆ ಬಿಟ್ಟು ಹೇರ್ಕೆ ಬರೋದಿಲ್ಲ, ಕುಳ್ಳ ಅಂದ್ರೆ ಕೊಡ್ತದೆ, ನಿಲ್ಲ ಅಂದ್ರೆ ನಿಲ್ತದೆ. ಹನಿನರು ಮಾನ ಮರ್ಯಾದೆ ಇಟ್ಕ. ಅವ ಯಾವಾಗ ಬಂದಿನ?
ಯಾರು?
ನಿನ್ನ ಫ್ರೆಂಡು.
ಎಲ್ಲಿ ಮಂಗನ ಸವಾಸ ಆಯ್ತು ನಂಗೆ? ಅದು ನಿನ್ನ ಹೆಂಡತಿ ಅಲ್ಲ ಮಾರಯ್ಯ, ನಾಟಕದ ಪಾತ್ರದಲ್ಲಿ ನನ್ನ ಸ್ನೇಹಿತನ ಪಾತ್ರ ಮಾಡಿನಲ್ಲ, ಅವನ ಹೆಂಡತಿ.
ಥೋ, ಮತ್ತೆ ಗ್ಯಾಪ್ ಕೊಟ್ಟದಲ್ಲ ನೀನು, ಹಂಗಾಗಿ ಬಿಟ್ಟು ಹೋಗ್ಲಿ ಬಿಡು. ಮತ್ತೆ ಪ್ರಚಾರ ಮತ್ತೆ ಎಲ್ಲೆಲ್ಲಿ ಹೋಗುದಿಗೆ?
ಈಗ ಹಿಂಗೆ ಹೋಗಿ ಈ
ಅಗನತಿ ತುದಿವರೆಗೆ ಹೋಗಿ ಹಂಗೆ ಹಿಂಗೆ ಹೋಗು.
ನಾ ಹಿಂದೆ ಕುತ್ಕಂತೆ, ನೀವು ಹೊಡಿಬೇಕು.
ಬೇಡ, ದೂಡ್ಕೊಂಡು ಹೋಗುವ ಇಬ್ರು.
ತಿಮ್ಮ, ಬೊಗಳೆ, ಹೆಂಗ್ ನಡೀತಿದೆ ನಮ್ಮ ನಾಟಕದ ಪ್ರಚಾರ?
ಜೋರು ಅಣ್ಣ, ಜೋರು, ಸಿಕ್ಕಾಪಟ್ಟೆ ಜೋರು. ಇಡೀ ಊರಲ್ಲೆಲ್ಲ ನಿನ್ನ ಹೆಸರು ಕೂ ಕೂ ಕೂಗಿ ನನಗೆ ಗಂಟ್ಲೆಲ್ಲ ಬಿದ್ದೋಯ್ತು.
ಈ ಗಂಟ್ಲು ಬಿದ್ದೋಯ್ತು ಒಂದಿಲ್ಲ. ಹಾ, ಸಿಕ್ಸ್ ಗಂಟ್ಲು ಹೊಡಿ. ಎಂತ ಬೊಗಳೆ ಬಿಡ್ತೀವೋ ಮಾರಾಯ ಸಿ.
ತಿಮ್ಮ, ನೋಡು, ಅವನ ಸ್ವಭಾವನೇ ಹಾಗೆ. ಯಾಕೆ ಸುಮ್ಮನೆ ಅವನನ್ನು ಗೋಯ್ ಹೇಳ್ಕೊಳ್ತೀಯ ಹೇಳು?
ಹೌದಾ ಹುಲಿಯ?
ಹೌದು ಮಗಳೇ, ನಾಳೆ ನಡೆಯುವ ನಾಟಕದಲ್ಲಿ ನಾನೇ ಹುಲಿಯಾಗಿ ಮೆರಿಬೇಕು.
ನರಿ ಎಲ್ಲ ಹುಲಿ ಹೋಗಿ ಜನವರ್ಲಿ ಘನ ಮಾಡಿ ಬಿತ್ತು.
ಏ ತಿಮ್ಮ, ಏನ್ ಬೊಗಳ್ದೆ?
ನೋಡು ವೀರ, ಸುಮ್ಮನೆ ನಮ್ಮಲ್ಲಿ ಕಿತ್ತಾಟ ಗಲಾಟೆಗಳು ಯಾಕೆ ಹೇಳು? ನಾವು ಕಲಾವಿದರೆಲ್ಲ ಒಂದೇ ತಾಯಿಯ ಮಕ್ಕಳಿದ್ದ ಹಾಗೆ. ಸಣ್ಣ ಸಣ್ಣ ವಿಷಯಕ್ಕೆ ಕಿತ್ತಾಡ್ಕೊಂಡು ನಮ್ಮ ಮರ್ಯಾದೆಯನ್ನು ನಾವೇ ಹಾಳು ಮಾಡ್ಕೊಳ್ಬಾರ್ದು. ನೋಡು, ನಿನಗೊಂದು ಮಾತು ಹೇಳ್ತೀನಿ ಕೇಳು. ನಾವು ಪ್ರೀತಿಸುವವರನ್ನ ನಾವು ಪ್ರೀತಿಸಬೇಕೇ ವಿನಃ ಪ್ರೀತಿಸದೇ ಇರುವವರನ್ನ ಒತ್ತಾಯವಾಗಿ ಯಾವತ್ತೂ ಪ್ರೀತಿ ಮಾಡಕ್ ಹೋಗ್ಬಾರ್ದು, ನೆನಪಿಟ್ಕೋ.
ಏ ರಾಘವ, ನಿನ್ನಿಂದ ಬುದ್ಧಿ ಮಾತನ್ನು ಹೇಳಿಸಿಕೊಳ್ಳುವ ಅವಶ್ಯಕತೆ ನನಗಿಲ್ಲ.
ನಾನು ಯಾರಿಗೂ ಬುದ್ಧಿ ಮಾತನ್ನು ಹೇಳ್ತಾ ಇಲ್ಲ. ಹಿರಿಯವರು ಬಿಟ್ಟು ಹೋದ ನಾಣ್ಣುಡಿಯನ್ನು ನಿನಗೆ ಹೇಳ್ತಾ ಇದ್ದಾನೆ ಅಷ್ಟೇ. ಅದನ್ನ ತಿಳ್ಕೊಂಡು ತಿದ್ದಿ ಬುದ್ಧಿ ಕಲ್ತ್ಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗೋದಕ್ಕೆ ಪ್ರಯತ್ನ ಪಡು. ನಾನೊಂದು ಮಾತು ಹೇಳ್ತೀನಿ ಕೇಳು. ಹುಚ್ಚು ನಾಯಿ ನಮ್ಮನ್ನು ಕಚ್ಚತ್ತೆ ಅಂತೇಳಿ ನಾವು ಹುಚ್ಚು ನಾಯಿಯನ್ನ ಯಾವತ್ತೂ ಕಚ್ಚಬಾರ್ದು. ಇದನ್ನ ಯಾವತ್ತೂ ನೆನಪಿಟ್ಕೋ. ಹಾ, ಹೋಗ್ಲಿ ಬಿಡು. ನಾಳೆ ನಮ್ಮ ನಾಟಕ ನಡೀತಾ ಇದೆ, ನಿಂದು ಪಾತ್ರ ಇದೆ, ನೀನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಎಲ್ಲ ಕಲ್ತ್ಕೊಂಡು ಬೇಗ ಬಂದ್ಬಿಡೆ. ನಡ್ರ, ಹೋಗೋಣ ನಡ್ರ.